ಸಿದ್ಧಗಂಗಾ ಶ್ರೀಗಳು ಹಾಗೆ ನಮ್ಮ ನಡೆದಾಡುವ ದೇವರು, ನೆಚ್ಚಿನ ಶ್ರೀಗಳು ಎಲ್ಲರನ್ನ ಅಗಲಿ ಇವತ್ತಿಗೆ 2 ದಿನ ಕಳೆದಿದೆ. ಇದು ಎರಡನೇ ದಿನ. ಇವತ್ತಾಗ್ಲೇ ಸಂಜೆ 4:30ಕ್ಕೆ ಶ್ರೀಗಳ ಅಂತ್ಯಕ್ರಿಯೆ ಕೂಡ ನಡೆಯುತ್ತೆ. ಈಗಾಗ್ಲೇ ಜನರು ಒಂದು ಅಂತಿಮ ದರ್ಶನವನ್ನ ಕೂಡ ಮಾಡಕ್ಕೆ ಬರ್ತಿದ್ದಾರೆ. 10 ಲಕ್ಷ ಜನರು ಬರೋ ನಿರೀಕ್ಷೆ ಕೂಡ ಇದೆ. ಒಂದು ಎಷ್ಟು 4 ಕಿಲೋಮೀಟರ್ ವರೆಗೆ ಕೂಡ ಒಂದು ಕ್ಯೂನಲ್ಲಿ ನಿಂತಿದ್ದಾರೆ ಒಂದು ಭಕ್ತಗಣ ಅಂತಾನೆ ಹೇಳ್ಬೋದು. ಸೊ ಭಕ್ತರ ಒಂದು ಸರತಿ ಸಾಲ್ ನೋಡ್ತಿದ್ರೆ ಶ್ರೀಗಳ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಇದೆ, ಎಷ್ಟು ವಿಶ್ವಾಸ ಇದೆ ಅನ್ನೋದು ಗೊತ್ತಾಗತ್ತೆ. ನಿಜಕ್ಕೂ ಒಂಥರ ಅದನ್ನ ನೋಡ್ತಿದ್ರೇನೆ ಪ್ರತಿಯೊಬ್ಬ ಭಕ್ತನ ಕಣ್ಣಲ್ಲೂ ನೀರು. ಸಿದ್ಧಗಂಗಾ ಶ್ರೀಗಳನ್ನ ನೆನೆದು ಪ್ರತಿಯೊಬ್ರು ಕಣ್ಣೀರಿಡ್ತಿದ್ದಾರೆ. ಎಲ್ರು ಕೂಡ ಅವ್ರನ್ನ ಅಗಲಿ ಅಂದ್ರೆ ಹೆಂಗಿರೋದು, ಸಿದ್ದಗಂಗಾ ಮಠ ಖಾಲಿ ಆಗ್ತಿದೆ, ಇವಾಗ ಒಂಥರ ಅದು ತುಂಬಾ ಬರಿದಾಗಿದೆ ಅನ್ನೋ ಒಂದು ಮನೋಭಾವನೆ ಇದೆ. ನಿಜಕ್ಕೂ ಪ್ರತಿಯೊಬ್ಬರಿಗೂ ಅದು ಬೇಜಾರು. ಸಿದ್ಧಗಂಗಾ ಶ್ರೀಗಳು ಎಲ್ಲರಿಂದ ಮರೆಯಾಗಿದ್ದಾರೆ ಅಂದ್ರೆ ಯಾರಿಗೂ ಕೂಡ ಇವತ್ತಿಗೂ ನಂಬೋಕೆ ಸಾಧ್ಯವಾಗ್ತಿಲ್ಲ. ಸೊ ಇಂಥ ಒಂದು ಟೈಮ್ನಲ್ಲಿ ಈಗ ಇಷ್ಟೆಲ್ಲ ಆಗ್ತಾ ಇದೆ. ಇದ್ರ ಮಧ್ಯ ಎಲ್ಲೋ ಒಂದ್ ಕಡೆ ಬಿಜೆಪಿಯಿಂದ ಕೆಲವೊಂದು ಟೀಕೆಗಳು ಕೂಡ ಬಂತು. ಅದೇನು ಕಾರಣಕ್ಕೆ ಜೊತೆಗೆ ಸಿದ್ಧಗಂಗಾ ಶ್ರೀಗಳಿಗೆ ಅಪಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ ಅನ್ನೋ ಒಂದು ಎಲ್ಲೋ ಒಂದ್ ಕಡೆ ಒಂದು ಇದು ಕೇಳಿಸ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಇದು ಆಕ್ಚುಲಿ ಒಂದು ಕಾಂಗ್ರೆಸ್ನಿಂದ ಏನು ಒಂದು ಅಶೋಕ ಹೋಟೆಲ್ನಲ್ಲಿ, ಐಷಾರಾಮಿ ಅಶೋಕ ಹೋಟೆಲ್ನಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಬಟ್ 3 ದಿನ ಶೋಕಾಚರಣೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ಇದೇ ಒಂದು ಸಮಯದಲ್ಲಿ ಅಶೋಕ ಹೋಟೆಲ್ನಲ್ಲಿ ಒಂದು ಐಷಾರಾಮಿ ಹೋಟೆಲ್ನಲ್ಲಿ 2 ದಿನಗಳ ಕಾರ್ಯಕ್ರಮ ನಡೆಸ್ತಿದ್ದಾರೆ ಅಂತಂದ್ರೆ ಇದರಿಂದ ಕನ್ನಡ ಪರ ಸಂಘಟನೆಗಳು ಕೂಡ ಈಗ ಪ್ರತಿಭಟನೆ ಕೂಡ ನಡೆಸ್ತಿದ್ರು. ಶ್ರೀಗಳಿಗೆ ಅಪಮಾನ ಮಾಡ್ತಿದ್ದಾರೆ, ಇದರಿಂದ ನಿಜಕ್ಕೂ ಅವ್ರಿಗೆ ಅವಮಾನ ಆಗ್ತಿದೆ. ಶ್ರೀಗಳು ಇಲ್ಲಿ ಇನ್ನೂ ಅವ್ರದ್ದು ಅಂತ್ಯಕ್ರಿಯೆನೇ ಆಗಿಲ್ಲ, ಆಗ್ಲೇ ಆ ಕಡೆ ಕಾಂಗ್ರೆಸ್ನವ್ರು ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಿಜೆಪಿ ಅವರು ಕೂಡ ಒಂದು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ರಾಜಕೀಯದ ಒಂದು ಗಾಳಿ ಬೀಸ್ತಾ ಇದೆ ಅನ್ನೋದು ನಿಜಕ್ಕೂ ಬೇಸರವಾದಂತಹ ಒಂದು ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಯಾರು ಏನ್ ಮಾಡ್ತಿದ್ದಾರೆ, ಯಾರ್ದು ತಪ್ಪು ಇದೆ, ಅದನ್ನ ನಾವಿವಾಗ ಒಂದು ಪರಾಮರ್ಶೆ ಮಾಡ್ಕೊಂಡು ಕೂರಕ್ಕೆ ಟೈಮ್ ಇಲ್ಲ. ಆದ್ರೆ ಇಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ರಾಜಕೀಯ ಗಲಭೆಗಳು ನಡೆಯತ್ತವಲ್ಲ ಅನ್ನೋದೇ ಒಂದೇ ಬೇಜಾರಾಗೋದು. ಸೊ ಎನಿವೇಸ್, ಈಗ ಇನ್ನೇನು 4:30ಕ್ಕೆ ಶ್ರೀಗಳ ಅಂತ್ಯಕ್ರಿಯೆ ನಡೆಯತ್ತೆ. 3 ಗಂಟೆಯಿಂದ ಶ್ರೀಗಳ ಒಂದು ಮೆರವಣಿಗೆ ಕೂಡ ನಡೆಯತ್ತೆ. ಸೊ ಇದು ಇನ್ನೊಂದು ಮಾತೇನಂತಂದ್ರೆ, 37 ವರ್ಷಗಳ ಹಿಂದೆನೆ ಸಿದ್ಧಗಂಗಾ ಶ್ರೀಗಳು ತಮ್ಮ ಸಮಾಧಿ ಕ್ರಿಯೆ ಎಲ್ಲಿ ನಡಿಬೇಕು ಅಂತ ಒಂದು ಸ್ಥಳವನ್ನ ಕೂಡ ಸೂಚಿಸಿದ್ರಂತೆ. ಅದು ಆ ಕಟ್ಟಡ ನಿರ್ಮಾಣ ಏನಾಗ್ತಿತ್ತು ಅದು 37 ವರ್ಷಗಳಿಂದ ನಡ್ಕೊಂಡು ಬಂದು ಇವತ್ತಿಗೆ ಅಂದ್ರೆ ಜನವರಿ 22ನೇ ತಾರೀಕು ಶ್ರೀಗಳ ಒಂದು ಸಮಾಧಿ ಕ್ರಿಯೆ ಏನಿದೆ ಅದು ಇವತ್ತು ಪೂರ್ಣಗೊಳ್ಳುತ್ತೆ. ಇದಕ್ಕೂ ಮುಂಚೆ ಆಕ್ಚುಲಿ ಸಿದ್ಧಗಂಗಾ ಶ್ರೀಗಳು ಅಂದ್ರೆ ಜೀವಂತ ಸಮಾಧಿ ಆಗ್ಬೇಕು ಅಂತ ಇಚ್ಛಿಸಿದ್ರಂತೆ. ಆದ್ರೆ ಇದು ಕಾನೂನು ಬಾಹಿರ, ಜೊತೆಗೆ ಭಕ್ತರು ಕೂಡ ಇದನ್ನು ಒಪ್ಪೋದಿಲ್ಲ. ಹಂಗಾಗಿ ಸಿದ್ಧಗಂಗಾ ಶ್ರೀಗಳು ಇದನ್ನ ಅಂದ್ರೆ ಆ ಇಚ್ಛೆಯನ್ನ ಕೈ ಬಿಟ್ರು. ಆದ್ರೆ ಈಗ ಅವರ ಒಂದು ಈ ಒಂದು ಲಿಂಗಾಯತ ವೀರಶೈವ ಪದ್ಧತಿಯಲ್ಲಿ ಆ ಒಂದು ಸಂಪ್ರದಾಯ ಇದೆ, ಮುಂಚೆನೆ ಸಮಾಧಿ ಸ್ಥಳವನ್ನು ಅವರು ನಿಗದಿ ಮಾಡ್ಕೋಬಹುದು. ಸೊ ಈ ರೀತಿ ಸಿದ್ಧಗಂಗಾ ಶ್ರೀಗಳು 37 ವರ್ಷಗಳ ಹಿಂದೆನೆ ಅವರ ಸಮಾಧಿ ಕ್ರಿಯೆ ಹೀಗೆ ಆಗ್ಬೇಕು, ಜೊತೆಗೆ ಆ ಕೆಲಸಗಳು ಯಾವ್ಯಾವ ರೀತಿ ಆಗ್ಬೇಕು ಅಂತೆಲ್ಲ ಬರ್ದಿಟ್ಟಿದ್ರಂತೆ. ಅದೇ ರೀತಿ ಈಗ ಸಿದ್ಧಗಂಗಾ ಮಠದವರು ಶ್ರೀಗಳ ಒಂದು ಇಚ್ಛೆಯಂತೆ ಆ ಒಂದು ಅಂತಿಮ ಕ್ರಿಯೆಯನ್ನ ನೆರವೇರಿಸ್ತಾ ಇದ್ದಾರೆ. ಜೊತೆಗೆ ಈಗ ಗೂಡಿನ ಒಳಗೆ ಸ್ವಾಮೀಜಿಯನ್ನ ಕೂರ್ಸೋ ಮೂಲಕ ಮೊದ್ಲು ಶ್ರೀಗಳಿಗೆ ಎಲ್ಲಾ ರೀತಿಯಲ್ಲೂ ಅಭಿಷೇಕ ಮಾಡ್ತಾರೆ. ನಂತರ ವಿಭೂತಿ ಆಗಿರ್ಬೋದು ಅಥವಾ ಒಂದು ಬಿಲ್ಪತ್ರೆಗಳು, ಮರಳು, ಉಪ್ಪು ಎಲ್ಲದ್ರಿಂದಾನು ಮುಚ್ಚಲಾಗತ್ತೆ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಸಂಜೆ ಸುಮಾರು 5 ಗಂಟೆ ಅಷ್ಟೊತ್ತಿಗೆ ಎಲ್ಲಾ ಕ್ರಿಯೆಗಳು ನಡೆದು ಹೋಗುತ್ತೆ. ಜೊತೆಗೆ ಕ್ರಿಯಾ ಸಮಾಧಿ ಹತ್ರ 15ರಿಂದ 20 ಮಠಾಧೀಶರು ಕೂಡ ಇರ್ತಾರೆ. ಆದಿಚುಂಚನಗಿರಿ ಪೀಠಾಧಿಪತಿಗಳಾಗಿರ್ಬೋದು, ನಿರ್ಮಲಾನಂದನಾಥ ಶ್ರೀಗಳು, ಜೊತೆಗೆ ಕಾಡುಸಿದ್ದೇಶ್ವರ ಸ್ವಾಮಿಗಳು, ಪ್ರತಿಯೊಬ್ರು ಕೂಡ ಒಂದು ಶ್ರೀಗಳ ಅಂತಿಮ ಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ. ಸೊ ಇವಾಗ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಅಂತಿಮ ಕ್ರಿಯೆ ಅಂದ್ರೆ ಅಂತಿಮ ಯಾತ್ರೆ ಕೂಡ ಶುರುವಾಗತ್ತೆ. ಸೊ ಈಗ ಆಲ್ರೆಡಿ ಮಠ ಅಂದ್ರೆ ಆ ಒಂದು ಸಮಾಧಿ ಕ್ರಿಯೆಗೆ ಪೂಜೆ ನಡೆಸ್ತಾ ಇದ್ದಾರೆ. ಸೊ ಈ ರೀತಿ ಇನ್ನೊಂದು ಅಂದ್ರೆ ನಮ್ಗೆ ಬೇಸರದ ಸಂಗತಿ ಅಂತಂದ್ರೆ ಶ್ರೀಗಳು ನಾವು ಇನ್ನೊಂದು ಹೇಳಲೇಬೇಕು, ಶ್ರೀಗಳು ಲಿಂಗೈಕ್ಯರಾಗಿದ್ದು 11:44ಕ್ಕೆ, ಆದ್ರೆ ಘೋಷಣೆ ಮಾಡಿದ್ದು ಮಧ್ಯಾಹ್ನ 1:56ಕ್ಕೆ. ಇದಕ್ಕೆ ಕಾರಣ ಏನು ಅಂದ್ರೆ ಅಲ್ಲೂ ಕೂಡ ಶ್ರೀಗಳು ತಮ್ಮ ಸಾರ್ಥಕತೆಯನ್ನ ಮೆರೆದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅನ್ನದಾಸೋಹ ಕಾರ್ಯಕ್ರಮ ಏನಿದೆ ಅದು ಯಾವತ್ತಿಗೂ ನಿರಂತರವಾಗಿ ಸಾಕ್ತಿರ್ಬೇಕು ಅನ್ನೋದು ಶ್ರೀಗಳ ಒಂದು ಆಸೆ. ಸೊ ಅದರ ಪ್ರಕಾರನೇ ಶ್ರೀಗಳು ಒಂದು ಏನೋ ಕಾಲವಾಗಿದ್ದಾರೆ ಅಂತ ಅನ್ನೋದು ಕೂಡ ಸುದ್ದಿ ಹೊರಗೆ ಬಿಡ್ಲಿಲ್ಲ. ಯಾಕಂದ್ರೆ ಫಸ್ಟ್ ಯಾರೇ ಆಗ್ಲಿ ಹಸುದ್ಕೊಂಡು ಇರಬಾರ್ದು ಅನ್ನೋದು ಶ್ರೀಗಳ ಒಂದು ಬಯಕೆ ಆಗಿತ್ತು. ಹಂಗಾಗಿ ಫಸ್ಟ್ ಅನ್ನದಾಸೋಹ ಕಾರ್ಯಕ್ರಮ ಮುಗಿದ ನಂತರನೇ ಈ ಒಂದು ಏನೋ ಶ್ರೀಗಳು ಶಿವೈಕ್ಯರಾಗಿರೋ ಒಂದು ಸುದ್ದಿ ಹೊರಬಿತ್ತು. ಸೊ ಈ ರೀತಿ ಶ್ರೀಗಳು ತಮ್ಮ ಸಾವಿನಲ್ಲೂ ಕೂಡ ಒಂದು ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಜೊತೆಗೆ ತುಂಬಾ ನಾವು ಇನ್ನೂ ಒಂದು ನೋಡ್ಬೋದು, ತುಮಕೂರಿನಲ್ಲಿ ಸಿದ್ಧಗಂಗಾ ಶ್ರೀಗಳ ಹೆಸರಿನಲ್ಲಿ ಎಷ್ಟೋ ಜನ ಅನ್ನದಾಸೋಹ ಕಾರ್ಯಕ್ರಮ ನಡೆಸ್ತಿದ್ದಾರೆ, ಅನ್ನದಾನ ನಡೀತಾ ಇದೆ. ಸೊ ಇವತ್ತಿಗೂ ಕೂಡ ಶ್ರೀಗಳು ಶಿವೈಕ್ಯರಾಗಿದ್ರು ಕೂಡ ಮಠದ ಒಲೆ ಆರಿಲ್ಲ, ಅದನ್ನ ನಾವು ಗಮನಿಸಬಹುದು. ಬಂದ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಎಲ್ರಿಗೂ ಅನ್ನದಾನ ನಡೀತಾ ಇದೆ. ಬೆಳಗಿನ ಉಪಹಾರದಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಶ್ರೀಗಳ ಇಚ್ಛೆಯಂತೆ ನಡೀತಾ ಇದೆ. ಇದು ಕೂಡ ಗಮನಿಸಬೇಕಾದ ಅಂಶ. ಅಂದ್ರೆ ಶತಾಯುಷಿ ಶ್ರೀಗಳು 111 ವರ್ಷ ಎಷ್ಟು ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸಮಾಜ ಸೇವೆ ಆಗಿರ್ಬೋದು ಅಥವಾ ಒಂದು ಹಸಿದವರಿಗೆ ಅನ್ನದಾನ, ಅಕ್ಷರದಾನ, ಪ್ರತಿಯೊಂದು ಮಾಡಿರೋ ಶ್ರೀಗಳಿಗೆ ಈ ರೀತಿ ಒಂದು ಗೌರವ ಸಲ್ಲಿಸ್ತಿದ್ದಾರೆ ಅಂದ್ರೆ ನಿಜಕ್ಕೂ ಖುಷಿಯಾಗುವಂತ ವಿಚಾರ. ಆದ್ರೆ ಒಂದು ಬೇಸರ ಪ್ರತಿಯೊಬ್ಬರಲ್ಲೂ ಮೂಡ್ತಾ ಇದೆ, ಶ್ರೀಗಳು ಇವತ್ತು ನಮ್ ಜೊತೆ ಇಲ್ಲ ಅಂತ. ಆದ್ರೂ ಕೂಡ ಸಿದ್ಧಗಂಗೆ ಎಲ್ಲ ಇವತ್ತು ಖಾಲಿ ಖಾಲಿ ಆಗ್ತಿದೆ, ಶ್ರೀಗಳು ಎಲ್ಲರನ್ನ ಬಿಟ್ಟು ಅಗಲಿದ್ದಾರೆ. ನಿಜಕ್ಕೂ ಇದು ಬೇಸರದ ಸಂಗತಿ. ಒಟ್ಟಾರೆಯಾಗಿ ನಾವು ಕೂಡ ಅಷ್ಟೇ ಶ್ರೀಗಳನ್ನ ಒಂದು ಸಮಾಧಾನದಿಂದ ಅವ್ರನ್ನ ಕಳಿಸ್ಕೊಡೋಣ. ಯಾವುದೇ ರೀತಿ ಒಂದು ಗಲಭೆ ಆಗ್ಬಾರ್ದು, ಯಾವುದೇ ರೀತಿ ಒಂದು ಗಲಾಟೆ ಆಗ್ಬಾರ್ದು. ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಸಿದ್ಧಗಂಗಾ ಶ್ರೀಗಳ ಅಂತಿಮ ದರ್ಶನ ಸಿಕ್ಕೇ ಸಿಗತ್ತೆ. ಜೊತೆಗೆ ಈಗಾಗ್ಲೇ ರಾಜ್ಯದ ಪ್ರತಿ ಗಣ್ಯ ಅಂದ್ರೆ ಒಂದು ರಾಜಕೀಯ ಗಣ್ಯರಾಗಿರ್ಬೋದು, ಸಿನಿ ತಾರೆಯರಾಗಿರ್ಬೋದು, ಪ್ರತಿಯೊಬ್ರು ಕೂಡ ಬಂದು ಅಂತಿಮ ದರ್ಶನವನ್ನ ಮಾಡ್ತಿದ್ದಾರೆ. ಈಗ ಮೋದಿ ಅವರು ಕೂಡ ಬರಬಹುದು ಅಂತ ಒಂದು ಮಾಹಿತಿ ಇತ್ತು, ಆದ್ರೆ ಗೊತ್ತಿಲ್ಲ. ಯಾಕೆಂತಂದ್ರೆ ಒಂದು ಭದ್ರತೆಯ ದೃಷ್ಟಿಯಿಂದ 10 ಲಕ್ಷ ಜನರು ತುಮಕೂರಿನಲ್ಲಿ ಸೇರ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮೋದಿ ಅವರಿಗೆ ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಅವಕಾಶ ಕೊಡ್ತಿಲ್ಲ. ನೋಡೋಣ, 4 ಗಂಟೆ ಅಷ್ಟೊತ್ತಿಗೆ ನಿರ್ಮಲಾ ಸೀತಾರಾಮನ್ ಅವರು, ರಕ್ಷಣಾ ಸಚಿವೆ, ಅವರು ಕೂಡ ಬರ್ತಿದ್ದಾರೆ. ಸೊ ಮೋದಿ ಅವರು ಬರ್ತಾರಾ ಇಲ್ವಾ ಅನ್ನೋದೇ ಇವಾಗ ಯಕ್ಷ ಪ್ರಶ್ನೆ. ಸೊ ನೋಡೋಣ, 4 ಗಂಟೆ ಅಷ್ಟೊತ್ತಿಗೆ ಮೋದಿ ಅವರು ಬರ್ತಾರಾ ಅಥವಾ ಪ್ರತಿಯೊಬ್ರು ಕೂಡ ಈಗಾಗ್ಲೇ ಎಲ್ಲರೂ ಧಾವಿಸ್ತಿದ್ದಾರೆ. ಆದ್ರೆ ಇಲ್ಲಿ ಎಲ್ಲೂ ಒಂದು ಗಮನಿಸ್ಬೇಕು, ಸಿದ್ದರಾಮಯ್ಯನವರು ಮಾತ್ರ ಇನ್ನೂ ಕಾಣಿಸಿಲ್ಲ. ಸೊ ಅವರೆಲ್ಲಾದ್ರೂ ಪ್ರವಾಸದಲ್ಲಿದ್ದಾರಾ ಅಥವಾ ಏನಾಗ್ತಿದೆ? ಬರೀ ಟ್ವೀಟ್ ಮಾಡಿದ್ದಾರೆ, ಒಂದು ಸಂತಾಪ ಸೂಚಿಸಿದ್ದಾರೆ ಟ್ವಿಟರ್ ಮೂಲಕ. ಆದ್ರೆ ಸಿದ್ದರಾಮಯ್ಯನವರು ಮಾತ್ರ ಕಾಣಿಸಿಲ್ಲ. ಸೊ ಕೊನೆಯಲ್ಲಿ 4 ಗಂಟೆ ಅಷ್ಟೊತ್ತಿಗೆ ಅವರಾದ್ರೂ ಬರ್ತಾರಾ, ಏನಾಗತ್ತೆ, ಪ್ರತಿಯೊಂದು ಇನ್ನೂ ಕುತೂಹಲ. ನಮ್ಮಲ್ಲಿ ಒಂದು ಮನವಿ ಏನಂತಂದ್ರೆ, ದಯವಿಟ್ಟು ಪ್ರತಿಯೊಬ್ರು ಶಾಂತವಾಗಿರಿ. ಯಾರೇ ಆಗ್ಲಿ ಒಂದು ಗಲಾಟೆ ಇದಕ್ಕೆ ಆಸ್ಪದ ಕೊಡಬೇಡಿ. ಶ್ರೀಗಳಿಗೆ ಗೌರವವನ್ನ ಸಲ್ಲಿಸೋಣ, ಪ್ರತಿಯೊಬ್ರು ಅಷ್ಟೇ ಅವ್ರನ್ನ ಸಮಾಧಾನದಿಂದ ಕಳ್ಸೋಣ. ಮತ್ತಷ್ಟು ಅಪ್ಡೇಟ್ಸ್ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ Oneindia Kannada. Thank you so much.